ಸಾವಿರಾರು ವರ್ಷಗಳ ಹಿಂದೆ ಸಾಮ್ರಾಟ್ ಚಂದ್ರಗುಪ್ತ ಮೌರ್ಯ ಮತ್ತು ಆಚಾರ್ಯ ಭದ್ರಬಾಹು ಮುನಿಗಳ ಆಗಮನದಿಂದಾಗಿ ಶ್ರವಣಬೆಳಗೊಳದ ಚಂದ್ರಗಿರಿ ವಿಂಧ್ಯಗಿರಿ ಬೆಟ್ಟಗಳ ಪ್ರಶಾಂತ ಪ್ರದೇಶವು ತ್ಯಾಗಿಗಳ ಶ್ರಾವಕರ ಸಲ್ಲೇಖನ ಸಮಾಧಿ ಮರಣಕ್ಕೆ ಪ್ರಸಿದ್ಧಿಯಾಗಿತ್ತು ಎಂದು ಜೈನ ಮಠದ ಪೀಠಾಧ್ಯಕ್ಷರಾದ ಸ್ವಸ್ತಿ ಶ್ರೀ ಅಭಿನವ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ ಹೇಳಿದರು. ತಾಲೂಕಿನ ಸುಂಡಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾಣೇನಹಳ್ಳಿಯಲ್ಲಿ ಬುಧವಾರ ರಾಜ್ಯ ಪುರಾತತ್ವ ಇಲಾಖೆ ಮತ್ತು ಶ್ರೀ ದಿಗಂಬರ ಜೈನ ಮಹಾಸಂಸ್ಥಾನ ಮಠದ ಸಹಯೋಗದಲ್ಲಿ ವೃಷಭನಾಥ ಜಿನ ಬಸದಿಯ ಜೀರ್ಣೋದ್ಧಾರ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಭೂಮಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು.
ಪಾಡಿ ಅನ್ನುವ ಒಂದು ಹೆಸರಿನಿಂದ ಕರೆಯಲಾಗ್ತಾ ಇತ್ತು. ಕ್ರಿಸ್ತಪೂರ್ವ ಮೂರನೇ ಶತಮಾನದಲ್ಲಿ ಚಂದ್ರಗುಪ್ತ ಮೌರ್ಯ ಮತ್ತು ಭದ್ರಬಾಹು ಮುನಿಗಳು ಈ ಶ್ರವಣಬೆಳಗೊಳಕ್ಕೆ ಬಂದಾಗ ಆ ಸಂದರ್ಭದಲ್ಲಿ ಈ ಪ್ರದೇಶದಲ್ಲಿ ಆಹಾರ ವಿಹಾರಕ್ಕಾಗಿ ಮುನಿಗಳೆಲ್ಲ ಇರ್ತಾ ಇದ್ರು. ಅಂದ್ರೆ ಶ್ರವಣಬೆಳಗೊಳಕ್ಕೆ ಭದ್ರಬಾಹು ಹಾಗೂ ಚಂದ್ರಗುಪ್ತ ಮೌರ್ಯ ಬಂದ ಸಂದರ್ಭದಲ್ಲಿ ಶ್ರವಣಬೆಳಗೊಳ ಕಾಡಿನಿಂದ ಕೂಡಿದ ಪ್ರದೇಶ ಆಗಿದ್ದರಿಂದ ಆ ಕಾಲದಲ್ಲಿ ಅತ್ಯಂತ ಶ್ರೀಮಂತ ಮತ್ತು ಹೆಚ್ಚು ಆದಾಯ ತಂದುಕೊಡ್ತಾ ಇದ್ದಂತಹ ಗ್ರಾಮ ಆಗಿದ್ದದು ಈ ಗೋವಿಂದಪಾಡಿ. ಈ ಚತುಸ್ಸೀಮೆಯನ್ನ ಒಳಗೊಂಡಂತಹ ಗ್ರಾಮ ಇದು. ಒಂದ್ ಕಡೆ ಈ ಕಡೆ ತೆಂಕಣದಲ್ಲಿ ಅರುವನಹಳ್ಳಿ, ಮತ್ತೆ ಮೂಡಣದಲ್ಲಿ ಶಲ್ಯ, ಮತ್ತೆ ಆ ಗಂಗಾ ಸಮುದ್ರ ಪಡಗಣದಲ್ಲಿ, ಮತ್ತೆ ಪಡುವಣದಲ್ಲಿ ಚೆಲ್ ಬೆಕ್ಕಾದವರೆಗೆ ಈ ಪ್ರದೇಶ ಒಂದು ಸಂಪದ್ಭರಿತವಾದಂತಹ ಮತ್ತು ಆದಾಯ ತಂದುಕೊಡ್ತಾ ಇದ್ದಂತಹ ಪ್ರದೇಶ ಆಗಿತ್ತು. ಆ ಕಾರಣಕ್ಕಾಗಿ ಇಲ್ಲಿ ಜೈನ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪ್ರದೇಶದಲ್ಲಿ ವಾಸ ಇದ್ದು, ಜೈನ ಮುನಿಗಳಿಗೆ ಏನು ಆಹಾರ ವಿಹಾರಗಳನ್ನ ಒಳಗೊಳ್ಬೇಕಾಗಿತ್ತು, ಹನ್ನೆರಡು ಸಾವಿರ ಮುನಿಗಳಿಗೆ ಇಲ್ಲಿದ್ದಂತಹ ಸಂದರ್ಭದಲ್ಲಿ ಆಹಾರಗಳನ್ನ ಕೊಡ್ತಕ್ಕಂತಹ ಪ್ರದೇಶ ಆಗಿತ್ತು. ಅದಕ್ಕೆ ಹಿಂದೆ ಒಂಬತ್ತನೇ ಶತಮಾನದವರೆಗೆ ಈ ಭಾಗವನ್ನ, ಈ ಊರನ್ನ ಗೋವಿಂದಪಾಡಿ ಅಂತ ಕರೀತಾ ಇತ್ತು. ಆ ನಂತರದಲ್ಲಿ ಇದನ್ನ ಸಾವೋಹಳ್ಳಿ, ಅಂದ್ರೆ ಸಾಧುಗಳು ನೆಲೆಸಿದ್ದ ಗ್ರಾಮ ಆಗಿದ್ರಿಂದ ಇದಕ್ಕೆ ಸಾವೋಹಳ್ಳಿ ಅಂತ ಹೇಳ್ತು. ಆ ನಂತರ ಸಾಯಹಳ್ಳಿ, ಸಾಣೇನಹಳ್ಳಿ ಅಂದಾಗಿ ಹೆಸರು ಬದಲಾವಣೆ ಆಗಿದೆ. ಈ ಯಾರು ಗಂಗರಾಜನ ಅಂದ್ರೆ ವಿಷ್ಣುವರ್ಧನ ದಂಡನಾಯಕನಾಗಿದ್ದಂತ ಹನ್ನೆರಡನೇ ಶತಮಾನದಲ್ಲಿ ಪ್ರಸಿದ್ಧ ದಂಡನಾಯಕನಾಗಿದ್ದಂತ ಮತ್ತು ಅವನ ಪಾದೋಪ ಪದ್ಮ ಜೀವಿ ಅಂತ ಶಾಸನಗಳಲ್ಲೇ ಉಲ್ಲೇಖವಾಗಿರುವಂತಹ ಗಂಗರಾಜ ಈ ಪ್ರದೇಶವನ್ನ ಹೆಚ್ಚು ಅಭಿವೃದ್ಧಿಯನ್ನು ಗೊಳಿಸತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಅವರ ಗಂಗರಾಜನ ಅತ್ತಿಗೆ ಅಂದ್ರೆ ಆ ಶಾಸನಗಳಲ್ಲಿ ಉಲ್ಲೇಖ ಆಗಿರುವಂತೆ ಒಂದನೇ ಏಚನ ಮೂರನೇ ಮಗನ ಹೆಂಡತಿ ಅಂತ ಹೇಳುತ್ತೆ. ಆದ್ರೆ ಮೂರನೇ ಮಗನನ್ನ ಯಾವುದೇ ಶಾಸನದಲ್ಲಿ ವರ್ಣನೆ ಮಾಡಿಲ್ಲ. ಆ ಗಂಗರಾಜನ ಅತ್ತಿಗೆ ಅಂತಕ್ಕಂತಹ ಜಕ್ಕಿಯಬ್ಬೆ, ಶ್ರವಣಬೆಳಗೊಳದ ಅಭಿವೃದ್ಧಿಯಲ್ಲಿ ಗಂಗರಾಜ ಮತ್ತು ಜಕ್ಕಿಯಬ್ಬೆಯ ಪಾತ್ರ ಬಹಳ ಮುಖ್ಯವಾಗಿದೆ. ಜಕ್ಕಿಯಬ್ಬೆ ಹಲವಾರು ಕಟ್ಟೆಗಳನ್ನ ಕಟ್ಟಿಸಿದಾಳೆ. ಜಕ್ಕಿ ಕಟ್ಟೆ ಎನ್ನುವುದು ಪ್ರಮುಖವಾದದ್ದು. ಗಂಗಾ ಸಮುದ್ರದ ನಿರ್ಮಾಣ ಮಾಡುವಲ್ಲಿ ಇವಳ ಕಾರ್ಯ ಅತ್ಯಂತ ಪ್ರಮುಖವಾಗಿ ಕಾರಣ ಆಗುತ್ತೆ. ಆ ನಂತರ ಇದು ಇಲ್ಲಿ ಸಾವಿರದ ನೂರ ಇಪ್ಪತ್ತು ಅಥವಾ ಸಾವಿರದ ನೂರ ಹತ್ತೊಂಬತ್ತರ ಅವಧಿಯಲ್ಲಿ ಭಗವಾನ್ ವೃಷಭನಾಥ ತೀರ್ಥಂಕರರ ಬಸದಿಯನ್ನ ಇಲ್ಲಿ ನಿರ್ಮಾಣ ಮಾಡಿ ಇದನ್ನ ಶುಭಚಂದ್ರ ದೇವರಿಗೆ ದಾನವಾಗಿ ಬಿಟ್ಕೊಟ್ಟು, ಧಾರಾಪೂರ್ವಕವಾಗಿ ದಾನವಾಗಿ ಬಿಟ್ಕೊಟ್ಟು ಇಲ್ಲಿನ ಸುತ್ತಮುತ್ತಲ ನಾಲ್ಕು ಕೊಳಗ ಗದ್ದೆಯನ್ನ ಬರ್ತಕ್ಕಂಥ ಆದಾಯ ಬರ್ತಕ್ಕಂಥ ಗದ್ದೆಯನ್ನ ಬಿಟ್ಕೊಟ್ಟು ಅಂತಕ್ಕಂಥ ಶಾಸನ ಇಲ್ಲಿ ಉಲ್ಲೇಖ ಆಗಿದೆ. ಇಲ್ಲಿ ಐದು ಶಾಸನಗಳು ಲಭ್ಯತೆ ಇದೆ. ಒಂದರಲ್ಲಿ ಒಂದು ಶಾಸನ ಗಂಗರಾಜನ ಆ ಒಂದು ಶೌರ್ಯ ಮತ್ತು ಅವನ ಆಡಳಿತದ ವೈಖರಿ, ಅವನು ಗೆದ್ದಂತ ಪ್ರದೇಶವನ್ನ ತಿಳಿಸಲಾಗುತ್ತೆ. ತಲಕಾಡಿನಿಂದ ಚೋಳರನ್ನ ಓಡಿಸಿದಂತ ಸಂದರ್ಭದಲ್ಲಿ.
ಉತ್ತರದಿಂದ ಶ್ರವಣಬೆಳಗೊಳಕ್ಕೆ ಹನ್ನೆರಡು ಸಾವಿರ ಮುನಿಗಳು ಆಗಮಿಸಿದಾಗ ಸಾಣೇನಹಳ್ಳಿ, ಜಿನನಾಥಪುರ ಮತ್ತು ಹಳೆಬೆಳಗೊಳ ಗ್ರಾಮಗಳು ತ್ಯಾಗಿಗಳ ಆಹಾರಕ್ಕಾಗಿ ಜೈನ ಶ್ರಾವಕರೊಂದಿಗೆ ಸಮೃದ್ಧಗೊಂಡಿದ್ದವು ಎಂದು ಹೇಳಿದರು. ಈ ಪ್ರಾಚೀನ ಜಿನ ಬಸದಿಯನ್ನು ಹೊಯ್ಸಳರ ಸೇನಾಧಿಪತಿ ಗಂಗರಾಜರ ಅತ್ತಿಗೆ ಜಕ್ಕವಿಯ ಆಚಾರ್ಯ ಶುಭಚಂದ್ರರ ಮಾರ್ಗದರ್ಶನದಲ್ಲಿ ಕ್ರಿಸ್ತಶಕ ಸಾವಿರದ ನೂರ ಇಪ್ಪತ್ತನೇ ಇಸುವಿಯಲ್ಲಿ ನಿರ್ಮಾಣ ಮಾಡಿಸಿದ್ದ ಇತಿಹಾಸದ ಬಸದಿಯಾಗಿದ್ದು, ಕಾಲಕ್ರಮೇಣ ಇಲ್ಲಿ ಜೈನರ ಸಂಖ್ಯೆ ಕಡಿಮೆಯಾಗಿ ನಿರ್ವಹಣೆ ಇಲ್ಲದೆ ಈ ಪ್ರದೇಶವು ಕಾಡಿನಂತೆ ಬೆಳೆದು ಪಾಳು ಬೀಳುವಂತಾಗಿತ್ತು ಎಂದು ವಿಷಾದಿಸಿದರು. ಈ ಗ್ರಾಮ ಜನಗಳ ಅಪೇಕ್ಷೆ ಮತ್ತು ಚಾರುಕೀರ್ತಿ ಶ್ರೀಗಳ ಸಂಕಲ್ಪದಂತೆ ರಾಜ್ಯ ಪುರಾತತ್ವ ಇಲಾಖೆಯು ಇಪ್ಪತ್ತೈದು ಅಡಿ ಅಗಲ, ಮೂವತ್ತು ಅಡಿ ಉದ್ದದಲ್ಲಿ ಸಂಪೂರ್ಣ ಶಿಥಿಲಗೊಂಡಿದ್ದ ಜಿನ ಬಸದಿಯ ಪುನರ್ ನಿರ್ಮಾಣ ಮಾಡಲು ಇಪ್ಪತ್ತೈದು ಲಕ್ಷ ಮಂಜೂರಾತಿ ಮಾಡಿದ್ದು, ಬಸದಿಯ ಉಳಿಕೆಯ ಕಾಮಗಾರಿಗಳಾದ ಮಾನಸ್ತಂಭ, ಮುಖಮಂಟಪ, ಕಲ್ಲಿನ ಕಾಂಪೌಂಡ್, ನೆಲಹಾಸು ಇತ್ಯಾದಿ ಕೆಲಸಗಳಿಗೆ ಜೈನ ಮಠದ ಆರ್ಥಿಕ ನೆರವು ಭರಿಸಲಿದೆ ಎಂದರು.
ಕಾರ್ಯಕ್ರಮಕ್ಕೂ ಮೊದಲು ಎಸ್ಟಿ ನಂದಕುಮಾರ್ ಶಾಸ್ತ್ರಿಗಳ ನೇತೃತ್ವದಲ್ಲಿ ಮಂಗಲ ಕಲಶಗಳಿಂದ ಪೂಜೆ ನೆರವೇರಿಸಲಾಯಿತು. ನಂತರ ಅಭಿನವ ಶ್ರೀಗಳು ಗಂಧೋದಕ, ನವರತ್ನ, ಬಿಳಿ ಎಳ್ಳು, ಲವಂಗಗಳನ್ನು ಅಡಿಪಾಯಕ್ಕೆ ಅರ್ಪಿಸುತ್ತಿದ್ದಂತೆ ಮಂಗಳವಾದ್ಯ ಜಯಗಂಟೆ ಮೊಳಗಿದ್ವು.
ಆಡಳಿತವನ್ನ, ಗಂಗರಾಜನ ವೀರತನವನ್ನ, ಗಂಗರಾಜನ ಶೌರ್ಯವನ್ನ ತಿಳ್ಕೊಂಡು ಅವಾಗ ಏನ್ ಮಾಡ್ತಾನೆ ಅವನು, ನಿನಗೆ ಏನ್ ಬೇಕು ಅಂತ ಕೇಳಿದಾಗ ಅವನು ಸಂಪೂರ್ಣವಾಗಿ ಈ ಒಂದು ಸಂಪದ್ಭರಿತವಾದ ಪ್ರದೇಶವಾಗಿದ್ದಂತ ಗೋವಿಂದಪಾಡಿಯನ್ನ ಕೇಳ್ತಾನೆ. ಗೋವಿಂದಪಾಡಿಯ ಈ ಭಾಗವನ್ನ ಕೇಳಿ ಅದನ್ನ ಸಂಪೂರ್ಣವಾಗಿ ತನ್ನ ಗುರುಗಳಾದಂತಹ ಶುಭಚಂದ್ರ ಆಚಾರ್ಯರಿಗೆ ಸಂಪೂರ್ಣವಾಗಿ ದಾರಪೂರ್ವಕವಾಗಿ ಏರ್ಪಡ್ತಾನೆ. ಧಾರೆಯ ಮುಖಾಂತರ ಎರೆದುಕೊಟ್ಟು ಇದರ ಸಂಪೂರ್ಣ ಎಲ್ಲ ಕಂದಾಯವನ್ನ ಗೊಮ್ಮಟ ದೇವರ ಮತ್ತು ಪಾರ್ಶ್ವನಾಥ ತೀರ್ಥಂಕರರ ಪೂಜಾ ವಗೈರೆಗಳಿಗೆ ಉಪಯೋಗಿಸಬೇಕು ಅನ್ನುವುದನ್ನ ಇದೇ ಇಲ್ಲಿರ್ತಕ್ಕಂಥ ಒಂಬೇಗೌಡನ ತೋಟದಲ್ಲಿರ್ತಕ್ಕಂತಹ ಕರಿ ಒಂಬೇಗೌಡನ ತೋಟದಲ್ಲಿರ್ತಕ್ಕಂತಹ ಶಾಸನದಲ್ಲಿ ವರ್ಣನೆ ಮಾಡಲಾಗಿದೆ. ಇದಲ್ಲದೆ ಐದು ಶಾಸನಗಳು, ಒಂದು ಜಕ್ಕವೇ ನಿರ್ಮಾಣ ಮಾಡಿದಂತಹ ಬಸದಿಯ ಶಾಸನ ಸಿಗುತ್ತೆ. ಮತ್ತು ಇಲ್ಲಿ ವೃಷಭನಾಥ ಸ್ವಾಮಿ ಅನ್ನುವನ್ನ ಪ್ರತಿಷ್ಠಾಪನೆ ಮಾಡುವುದನ್ನ ಈ ಪೀಠದಲ್ಲಿ, ಅಂದ್ರೆ ತೀರ್ಥಂಕರರ ಏನ್ ನೆಲೆ ಮಾಡಿತ್ತು ಆ ಪೀಠದಲ್ಲಿ ಶಾಸನ ಇದೆ. ಈ ರೀತಿಯಾಗಿ ಈ ಊರು ಒಂದು ಸಂಪದ್ಭರಿತ ಪ್ರದೇಶ ಆಗಿತ್ತು ಅನ್ನುವುದನ್ನ ಶಾಸನಗಳು ಉಲ್ಲೇಖ ಮಾಡ್ತವೆ ಅನ್ನುವುದನ್ನ ತಿಳಿಸಬಹುದು. ಈಗ ಈ ಅಭಿವೃದ್ಧಿ ಕಾರ್ಯಗಳನ್ನ ಪರಮ ಪೂಜ್ಯ ಜಗದ್ಗುರು ಕರ್ಮಯೋಗಿ ಸತಿ ಚಾರುಕೀರ್ತಿ ಭಟ್ಟಾರಕ ಆ, ಸ್ವಾಮೀಜಿಯವರ ದಿವ್ಯ ಸಂಕಲ್ಪದಂತೆ ಒಂದು ವರ್ಷದಿಂದ ಈ ಬಸದಿಯನ್ನ ಸಂಪೂರ್ಣವಾಗಿ ಹ್ಮ್, ಪರಿಶೀಲಿಸಿ ಈ ಭಾಗದಲ್ಲಿರ್ತಕ್ಕಂಥ ಅಂದ್ರೆ ಎಲ್ಲ ಜೈನ ಬಸದಿಗಳು ನೈಋತ್ಯ ಭಾಗದಲ್ಲಿರ್ತವೆ. ಅದು ನಮ್ಮ ವಾಸ್ತು ಪ್ರಕಾರ ತಿಳ್ಕೋಬೇಕಾದಂಥದ್ದು. ಊರಿನ ಎತ್ತರವಾದ ಪ್ರದೇಶ ನೈಋತ್ಯ ಭಾಗದಲ್ಲಿ ಜೈನ ಬಸದಿಗಳಿರುತ್ತೆ. ಈ ನೈಋತ್ಯ ಭಾಗದಲ್ಲಿ ಜೈನ ಬಸದಿಗಳು ಇರುವುದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಊರು ಡೆವಲಪ್ ಆಗಬೇಕು ಅಂದ್ರೆ ನೈಋತ್ಯ ಭಾಗದಲ್ಲಿ ಆ ಪ್ರದೇಶದ ಒಡೆಯ ಆಸ್ಥಾನ ಆಗಿರಬೇಕು, ಒಡೆಯ ಇರಬೇಕು ಅನ್ನುವುದು ಇದರ ಮೂಲ ಉದ್ದೇಶ. ಹಾಗಾಗಿ ನೈಋತ್ಯ ಭಾಗದಲ್ಲಿ ಎತ್ತರವಾದ ಪ್ರಸೆ- ಪ್ರದೇಶದಲ್ಲಿ ಬಸ್ತಿ ಇದೆ. ಈ ಊರಿನಲ್ಲೂ ಅಷ್ಟೇ, ಈ ನೈಋತ್ಯ ಭಾಗದಲ್ಲಿ ಎತ್ತರವಾದ ಪ್ರದೇಶದಲ್ಲಿ ಈ ಬಸ್ತಿ ಇದೆ. ಈ ಬಸದಿಯನ್ನು ನಿರ್ಮಾಣ ಮಾಡುವುದರಿಂದ ಈ ಪ್ರದೇಶ ಇನ್ನಷ್ಟು ಉನ್ನತೀಕರಣ ಆಗುತ್ತೆ ಎನ್ನುವುದು ಆ, ವಾಸ್ತುವ ಪ್ರಕಾರ ತಿಳಿದು ಬರ್ತಕ್ಕಂಥ ಸಂಗತಿ. ಹಾಗಾಗಿ ಈ ಪ್ರದೇಶ ಮುಂದೆ ಮ್, ಇಲ್ಲಿನ ಆ, ಶ್ರವಣಬೆಳಗೊಳದ ಪಟ್ಟಾಧೀಶರಾದಂತಹ ಆ, ಪರಮ ಪೂಜ್ಯ ಅಭಿನವ ಚಾರುಕೀರ್ತಿ ಭಟ್ಟಾಚಾರ್ಯರವರ ಆ, ದಿವ್ಯ ಸಂಕಲ್ಪದಂತೆ ಈ ಇವತ್ತಿನ ಭೂಮಿ ಪೂಜೆ ಆಗಿದೆ. ಮುಂದೆ ಒಳ್ಳೆಯ ಕಾರ್ಯಗಳು ನೆರವೇರಿ ಈ ಊರು ಹಿಂದೆ ಯಾವ ವೈಭವವನ್ನು ಕಂಡಿತ್ತೋ ಅದೇ ರೀತಿಯವನ್ನ ವೈಭವವನ್ನು ಕಾಣುತ್ತೆ ಎನ್ನುವುದರಲ್ಲಿ ಎರಡು ಮಾತಿಲ್ಲ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇವೆ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮಂಜುನಾಥ್, ಸದಸ್ಯರುಗಳಾದ ಎಸ್ಪಿ ಯಶಸ್, ಸುಮಿತ್ರ, ಪುರಾತತ್ವ ಇಲಾಖೆಯ ಗುತ್ತಿಗೆದಾರ ಸೋಮಸುಂದರ್, ಟ್ರಸ್ಟ್ ಸದಸ್ಯರುಗಳಾದ ಎಚ್ಪಿ ಅಶೋಕ್ ಕುಮಾರ್, ಸಂಜು, ಎಸ್ವಿ ಭರತೇಶ್, ಹೇಮಂತ್, ಕೂಷ್ಮಾಂಡಿನಿ ಜೈನ ಮಹಿಳಾ ಸಮಾಜದ ಅಧ್ಯಕ್ಷೆ ಮಹಾಲಕ್ಷ್ಮಿ, ಕಾರ್ಯದರ್ಶಿ ಪುಷ್ಪ, ಜೈನ ಸಮಾಜದ ಕಾರ್ಯದರ್ಶಿ ಎಸ್ಪಿ ಭಾನುಕುಮಾರ್, ಮುಖಂಡರುಗಳಾದ ನಿಹಾಲ್ ಚಂದ್ ಜೈನ್, ಕೇತನ್ ಶಾ, ಪುನೀತ್ ಮಧುಕುಮಾರ್, ಎಸ್ಪಿ ನವೀನ್ ಕುಮಾರ್, ವೈರಮುಡಿಗೌಡ, ಚಲುವೇಗೌಡ, ಸತೀಶ್, ನಂಜಪ್ಪ, ಸಾಯಿ ಸತೀಶ್, ರವಿ, ಎಸ್ಪಿ ಮಹೇಶ್, ಬೇಗೂರು ವೀರೇಂದ್ರ ಕುಮಾರ್, ಸುರೇಶ್ ಕುಮಾರ್, ಇಂಜಿನಿಯರ್ ಭರತೇಶ್ ಹನುಮಗೌಡ, ಜಿಡಿ ಪಾರ್ಶ್ವನಾಥ್, ಮಹಿಳಾ ಸಮಾಜದ ಪದಾಧಿಕಾರಿಗಳು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. Voice of Kannadiga news, Hassan ಜಿಲ್ಲೆ ಚನ್ನರಾಯಪಟ್ಟಣ.